Hi ಎಲ್ರಿಗೂ, welcome back to Jyothika Shashi Kannada vlogs. Thumbnail ನೋಡ್ತಾ ಇದ್ದಂಗೆ ನಿಮಗೆಲ್ಲ ಗೊತ್ತಾಗಿರುತ್ತೆ ಇವತ್ತಿನ ವ್ಲಾಗ್ ಏನು ಅಂತ. ಹೌದು ಸ್ನೇಹಿತರೆ, ಶ್ರೀ ಕ್ಷೇತ್ರ ಮೈಲಾರದಲ್ಲಿ ಇಂದು ಗ್ವಾರಪ್ಪನವರು ಕಾರ್ಣಿಕ ಏನು ಅಂತ ಹೇಳಿರ್ತಾರೆ. ಸೊ ಆ ಕಾರ್ಣಿಕ ಏನು ಅನ್ನೋದ್ರ ಬಗ್ಗೆನೇ ಈ ವಿಡಿಯೋ ಆಗಿರುತ್ತೆ. ಸೊ ವಿಡಿಯೋ ಮುಂದೆ ಬರುತ್ತೆ. ಕಾರ್ಣಿಕ ಹೇಳಕ್ಕೂ ಮುಂಚೆ ಗ್ವಾರಪ್ಪನವರು ಸುಮಾರು ಹನ್ನೊಂದು ದಿನಗಳ ಕಾಲ ಉಪವಾಸವಿರ್ತಾರೆ. ಸೊ ಹನ್ನೊಂದನೇ ದಿನಕ್ಕೆ ಅವರು ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡು ಕಂಕಣ ಕಟ್ಟಿಸ್ಕೊಂಡು ಆ, ಮರಡಿ ಮೇಲೆ ಬಂದು ಬಿಲ್ಲನ್ನೇರಿ ಕಾರ್ಣಿಕನ ನುಡಿತಾರೆ. ಸೊ ಈ ಕಾರ್ಣಿಕದಲ್ಲಿ ನಮ್ಮ ವರ್ಷ ಭವಿಷ್ಯ ಕೂಡ ಇರುತ್ತೆ ಅಂತ ನಂಬಿಕೆ ಕೂಡ ಇದೆ. ಕಾರ್ಣಿಕ ಏನು?
ಸರಿ ಸರಿ, ಆಯ್ತು. ನಾನು ಇಲ್ಲಿ ಮೈಲಾರದಾಗಿದ್ದೆ. ಫೋನ್ ಮಾಡಿ ಹೇಳ್ತೀನಿ. ಕಾರ್ಯಕ್ಕೆ ಆಗ್ತೈತೆ ನೋಡಿ.
ಇದು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ದೈವವಾಣಿ ಆಗಿರುತ್ತದೆ. ತುಂಬಿದ ಕೊಡ ತುಳುಕಿ ತಲೆ ಪರಾಕ್ ಅಂತ ಗ್ವಾರಪ್ಪನವರು ಭವಿಷ್ಯವನ್ನು ಕೂಡ ನುಡಿದಿರ್ತಾರೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ. ಸೊ ಇದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಬ್ಸ್ಕ್ರೈಬ್ ನನಗೆ ತುಂಬ ಮುಖ್ಯ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ಏನಾದರೂ ನಾ ಇದರಲ್ಲಿ ತಪ್ಪಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. Thank you for watching video.